ಮಾಜಿ ಶಾಸಕರು ಹಳೆ ಬಿಜೆಪಿನ, ಮೂಲತಃ ಬಿಜೆಪಿನ? ಮತ್ತೆ ಹೆಂಗೆ ಹೇಳ್ತೀರಾ?
ಮಾಜಿ ಶಾಸಕರ ಬಣ ಅಂತೇಳಿ ಒಂದು ಮೀಟಿಂಗ್ ಮಾಡಿದ್ರು ಸರ್. ಯಾವ ಥರ ಸರ್, ಅದನ್ನು ಯಾವ ಥರ ನೋಡಿ?
ಮಾಜಿ ಶಾಸಕರು ಹಳೆ ಬಿಜೆಪಿನ, ಮೂಲತಃ ಬಿಜೆಪಿನ? ಮತ್ತೆ ಹೆಂಗೆ ಹೇಳ್ತೀರಾ?
ಸರ್, ಅಂದರೆ
ನಮ್ಮಲ್ಲಿ ಇವತ್ತು ನಾನು ಮತ್ತೆ ಫಸ್ಟ್ ನಾನು ಅಧ್ಯಕ್ಷ ಆಗಿದ ತಕ್ಷಣ ಹೇಳಿದ್ದೀನಿ, 50 ವರ್ಷದಿಂದ ಕಟ್ಟಿರ್ತಕ್ಕಂಥ ಬಿಜೆಪಿ ಇರ್ಬೋದು, ಯಾರೇ ಇರ್ಬೋದು, ಅವ್ರನ್ನ ಜೊತೆಗೆ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೀನಿ. ಆ ಬಿಜೆಪಿಗೆ ಹೊಸಬ್ರು ಹೊಸಬ್ರು ಬಂದ್ರೆ ಪಾರ್ಟಿಯಲ್ಲಿ ಇವತ್ತು ನಮ್ಗೆ 2000 ಓಟ್ ಇದ್ದಿದ್ದು ಇವತ್ತು 15-16 ಸಾವಿರ ಆಗಿದೆ. 1 ಲಕ್ಷ ಆಗ್ಬೇಕಂತೇಳಿ ಹೊಸಬ್ರು ಬಂದ್ರೆ, ಬರೀ ಹಳಬ್ರಿದ್ರೆ ಬರೀ 2,000 ಇರುತ್ತೆ. 2,000ಕ್ಕೆ 1 ಲಕ್ಷ ಆಗ್ಬೇಕಂದ್ರೆ ಹೊಸಬ್ರು ಬರಬೇಕಾಗುತ್ತೆ. ಹಳಬ್ರನ್ನ ಇಟ್ಕೊಂಡು ಹೊಸಬ್ರನ್ನ ಸೇರ್ಕೊಂಡು ದೊಡ್ಡ ಮಟ್ಟಕ್ಕೆ ಬೆಳೆಸ್ತೀವಿ.
ಸರ್, ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಾಗೆ ವಿಶ್ ಮಾಡುವಂಥ MLA ಮಾಜಿ ಶಾಸಕ ರಾಜಣ್ಣ ಅವರು ತಾವು ಜಿಲ್ಲಾಧ್ಯಕ್ಷರಾದ ನಂತರ ಒಂದು ವಿಶ್ ಮಾಡಲಿಲ್ಲ.
ನಾವು ಮಾತಾಡಿದ್ವಿ, ಜೊತೆನೇ ಇದ್ವಿ, ನಮ್ಮದು ಅವ್ರದ್ದೇನು ಗೊಂದಲ ಇಲ್ಲ.
ಹಳೆ ಹಳೆ ಕಾರ್ಯಕರ್ತರನ್ನು ನೀವು ಒಂದಾಗಿ ಗೂಡಿಸ್ಕೊಂಡು ಹೋಗ್ತೀರಾ ಸರ್?
ಎಲ್ಲ ಜೊತೆ ಕರ್ಕೊಂಡು ಹೋಗ್ತೀವಿ.